Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಇಂದು ಶಾಲಾ ವಾರ್ಷಿಕೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ವಾರ್ಷಿಕೋತ್ಸವದಲ್ಲಿ ಉಡಾನ್ ತ್ರೀ ಪಾಯಿಂಟ್ ಜೀರೋ ಹಾಗೂ ಮಕ್ಕಳ ಘಟಿಕೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆ ಹಾಗೂ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಅದ್ಭುತ ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಸವರಾಜು ವಿ ಶಿವಗಂಗಾ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಉಪನಿರ್ದೇಶಕರಾದ ಜಿ ಕೊಟ್ರೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ, ಶಾಲೆಯ ಮುಖ್ಯ ಶಿಕ್ಷಕರು, ಸಹಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಪದಾಧಿಕಾರಿಗಳು, ಊರಿನ ಮುಖಂಡರು, ಗ್ರಾಮಸ್ಥರು, ಪೋಷಕರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ವೇಳೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ನೆಚ್ಚಿನ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ Nallur Mohammed Asif, A B News, Channagiri.
Be ready for the program. Walide Mohtaram from Sadia Sadaf and Party. Walide Mohtaram, after completion of drama, Beti Padhao, Beti Bachao. Action song from the program, action song from second standard students, Reform Manal and Party. S S L C.
ಶಾಲೆ, ಉರ್ದು ಶಾಲೆ ಕೆರೆಬಿಳಚಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಗ್ರಾಮದ ಹಿರಿಯರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಚನ್ನಗಿರಿ ತಾಲೂಕಿನಲ್ಲಿ ಉತ್ತಮವಾಗಿರುವಂತಹ ಒಂದು ಶೈಕ್ಷಣಿಕ ಅವಕಾಶ ಕೊಡಲಿಕ್ಕೆ ಸನ್ಮಾನ್ಯ ಶಾಸಕರು.
ಹೇಳಿದೆ. ಪ್ರಥಮವಾಗಿ ವಿಧಾನಸಭೆ.
ಕ್ಷೇತ್ರ ವ್ಯಾಪ್ತಿ ಯಾರು ಹೈಯೆಸ್ಟ್ ತೆಗಿತೀರಿ, ನಮ್ಮ ಶಿಕ್ಷಕ ಶಿಕ್ಷಕ ದ್ವಿತೀಯ ಸ್ಥಾನಕ್ಕೆ ಎರಡು ಲಕ್ಷ, ತೃತೀಯ ಸ್ಥಾನಕ್ಕೆ ಒಂದು ಲಕ್ಷ ಹೋಗಿ ನಮ್ಮ ಶಿಕ್ಷಕ ಎಲ್ಲರೂ ಚಾಲೆಂಜ್ ತಗೊಂಡು ಪಾಠ ಮಾಡ್ತೀರಿ. ನಿಜವಾಗ್ಲು ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಬಹಳಷ್ಟು ಖುಷಿ ಆಗ್ತದೆ. ಯಾಕೆಂದ್ರೆ ತಮ್ಗೆಲ್ಲ ಗೊತ್ತಿದೆ, ಬೆಳಿಗ್ಗೆ ಹತ್ತು ಗಂಟೆ ಸ್ಕೂಲ್ ಸ್ಟಾರ್ಟ್, ನಾಲ್ಕುವರೆ ಮುಗೀತದೆ ಸ್ಕೂಲ್. ಆದ್ರೆ.
ನಿರ್ಮಾಣ ಆಗಿದೆ. ಎಲ್ಲರೂ ಆ, ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಅದ್ಭುತವಾದ ವಾತಾವರಣವನ್ನ ಆ, ಆಯ- ಆಯೋಜಿಸತಕ್ಕಂತಹ ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರ ವೃಂದದವರಿಗೆ, ಆಮೇಲೆ ರಾಜಪ್ಪ ಸರ್, ಪಿ ಮಾಸ್ಟರ್. ನಮ್ಮ ಶಾಲೆಯ ಮಕ್ಕಳಿಗೆ ಈಗ ಏನ್ ಪ್ರೈಸಸ್ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ, ಇನ್ನು ಕೆಲವು ಇದಾವೆ. ಶಾಸಕರಿಗೆ ಟೈಮ್ ಇಲ್ಲ.
ಒಂದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳ ವಿಶೇಷವಾಗಿ ಈ ದಿನ ಖಾಸಗಿ ಶಾಲೆಯವರು ಮೂಗ್ ಮೇಲೆ ಬೆಟ್ಟಿಟ್ಕೊಂಡು ನೋಡುವ ರೀತಿಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಸಂಘಟನೆ ಮಾಡಿದ್ದೀರಾ. ಇದರಲ್ಲಿ ಸಮುದಾಯದ ಸಹಭಾಗಿತ್ವ ಇದೆ, ದಾನಿಗಳ ಸಹಕಾರ ಇದೆ, ವಿವಿಧ ಸಂಘಟನೆಗಳು ಸಾಕಷ್ಟು ಸ್ಪಾನ್ಸರ್ ಮಾಡಿದ್ದೀರಾ. ಇದೆಲ್ಲ ಸರ್ಕಾರಿ ಶಾಲೆಗಳ ಒಂದು ಬೆಳವಣಿಗೆಯಲ್ಲಿ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನ ತಾವೆಲ್ಲರೂ ವಹಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲರೂ ಸಹಕಾರ ಕೊಡಬೇಕು. ಬಹಳ ಪ್ರಮುಖವಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಈಗ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕೇಳ್ಕೊಂಬಂದ್ರೆ ಬಹುತೇಕ ನೈಂಟಿ ಪರ್ಸೆಂಟ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಓದಿದ್ದಾರೆ. ಸಚಿವರು ಕೇಳಿದ್ರು ಸಹ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದಾರೆ. ವಿಜ್ಞಾನಿಗಳು, ಸಮಾಜ ಸುಧಾರಕರು, ಸೊ ಸಾಹಿತಿಗಳು ಪ್ರತಿಯೊಬ್ಬರು ಸರ್ಕಾರಿ ಶಾಲೆಯಲ್ಲಿ ಓದಿ ಓದಿದ್ರೆ ಸಾಧನೆ ಮಾಡಿದ್ದಾರೆ. ತಾವು ಯಾರು ಆತಂಕ ಪಡುವ ಅಗತ್ಯ ಇಲ್ಲ. ಅದರಲ್ಲೂ ಎಸ್ಪೆಷಲಿ ಕೆರೆಬಿಳಚಿ ಸರ್ಕಾರಿ ಶಾಲೆಗಳು ತುಂಬಾ ಚೆನ್ನಾಗಿದೆ. ತುಂಬಾ ಪೈಪೋಟಿ ಇರುವಂತಹ ಶಿಕ್ಷಣವನ್ನ ನಮ್ಮ ಎಲ್ಲಾ ಶಿಕ್ಷಕ ಬಾಂಧವರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕೆಲವು ಕಡೆ ಅವರೇ ಹಣ ಹಾಕಿ ನಲಿಕಲಿ ರೂಮ್ಗಳನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಪ್ರತಿ ವಾರ ಸಂಭ್ರಮ ಶನಿವಾರ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ. ಸೈನ್ಸ್ ಎಕ್ಸಿಬಿಷನ್ ಮಾಡ್ತಾರೆ, ಫೈರ್ಲೆಸ್ ಕುಕಿಂಗ್ ಮಾಡ್ತಾರೆ, ಪ್ರಾಕ್ಟಿಕಲ್ ನಾಲೆಡ್ಜ್ ಏನ್ ಬೇಕೋ ಪ್ರತಿಯೊಂದನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪಕ್ಕದಲ್ಲಿ ಉರ್ದು ಹೈಸ್ಕೂಲ್ ಇದೆ, ಇನ್ನೊಂದು ಗ್ರಾಮಾಂತರ ಪ್ರೌಢಶಾಲೆ ಇದೆ, ಇನ್ನೊಂದು ಸಾವಿರ ಪ್ರೌಢಶಾಲೆ ಇದೆ. ಮೂರು ಶಾಲೆಯಲ್ಲಿ ನೈಟ್ ಕ್ಲಾಸ್ ಮಾಡ್ತಾ ಇದ್ದಾರೆ. ನೋಡಿ, ಮಕ್ಕಳಿಗೋಸ್ಕರ ತುಂಬಾ ಡೆಡಿಕೇಶನ್ ಮಾಡ್ತಾ ಇದ್ದಾರೆ. ಖಂಡಿತವಾಗೂ ನೀವು ಪೋಷಕರೇ ಅದೃಷ್ಟವಂತರು. ಖಾಸಗಿ ಶಾಲೆಯಲ್ಲಿ ಈ ರೀತಿ ಎಕ್ಸ್ಪೆಕ್ಟ್ ಮಾಡಬಹುದು, ಗೌರ್ಮೆಂಟ್ ಶಾಲೆಯಲ್ಲಿ ಬಹಳ ಕಷ್ಟ. ಆದ್ರೆ ನಮ್ಮ ಎಲ್ಲ ಶಿಕ್ಷಕರು ನಮ್ಮ ಶಾಸಕರ ನಿರ್ದೇಶನದಂತೆ ನಾವು ನೈಟ್ ಕ್ಲಾಸ್ ಮಾಡ್ಬೇಕಂತ ಅವರು ನಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ರು.
ಸಿಗ್ತದೆ ಅನ್ನೋದು ಅವರೊಂದು ಅಪೇಕ್ಷೆ ಮತ್ತು ಅವರ ಆಶೆ. ಹಾಗಾಗಿ ಪ್ರತಿನಿತ್ಯ ಹಲವಾರು ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳನ್ನು ಪರಿಶೀಲಿಸಿ ಸಲಹೆ ಸಹಕಾರಗಳನ್ನು ಮಾರ್ಗದರ್ಶನ ನೀಡಿ ಉತ್ತಮವಾಗಿರುವಂತಹ ಶೈಕ್ಷಣಿಕ ವ್ಯವಸ್ಥೆಗೆ ಅವರು ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದು ನಮ್ಮ ಇಲಾಖೆಗೆ ಕೊಟ್ಟಂತಹ ಒಂದು ಗೌರವ ಮತ್ತು ನಾವು ಇಲಾಖೆಯ ಪರವಾಗಿ ಅವರಿಗೆ, ನಾನು ವೈಯಕ್ತಿಕವಾಗಿ ಮತ್ತು ಇಲಾಖೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಆತ್ಮೀಯ ಪಾಲಕ ಪೋಷಕರೇ, ಒಂದಿಷ್ಟು ಶಿಕ್ಷಣದ ಮಹತ್ವದ ಬಗ್ಗೆ ಹೇಳೋದಾದ್ರೆ ಪಾಲಕ ಪೋಷಕರಿಗೆ ನಿಮ್ಮ ಜವಾಬ್ದಾರಿಗಳು ತುಂಬಾ ಇವೆ. ಕೆರೆ ಬೆಳಚೆಯಲ್ಲಿ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರುವುದನ್ನು ಗಮನಿಸಿದೆ. ಈಗಾಗಲೇ ನಾವು ಸರ್ಕಾರಿ ಶಾಲೆ ಹೋಗಿ ನೋಡಿ ಬಂದ್ವಿ. ರಾತ್ರಿ ಅವಧಿಯಲ್ಲಿ ಅವ್ರ ಮಕ್ಕಳಿಗೆ ಕೂಡಿಸಿ ಓದಿಸುವಂತದ್ದು, ಅವ್ರಿಗೆ ಸೈನ್ಸ್ ವಿಜ್ಞಾನದಲ್ಲಿ ಗಣಿತದಲ್ಲಿ ಅತ್ಯಂತ ಪ್ರಾಯೋಗಿಕವಾಗಿರುವಂತಹ ಪಾಠಗಳನ್ನು ಮಾಡುವಂಥದ್ದು, ಅವ್ರು ಮಾತಾಡ್ತಕ್ಕಂಥ ಇಂಗ್ಲಿಷು ಮತ್ತು ಇತರೆ ಭಾಷೆಗಳ ಒಂದು ಉಚ್ಚಾರ ದೋಷ ಅತ್ಯಂತ ಪ್ರಬುದ್ಧವಾಗಿರುವಂತದ್ದು, ಯಾವುದೇ ಖಾಸಗಿ ಶಾಲೆಗಿಂತಲೂ ಕೂಡ ಕಡಿಮೆ ಇರುವಂತದ್ದು, ಇದೆಲ್ಲ ನೋಡಿದ್ರೆ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಕಂಡು ಬಂದಿದೆ. ಅದರ ಜೊತೆ ಜೊತೆಗೆ ಇಲ್ಲಿರುವಂತ ಎಲ್ಲ ಪಾಲಕ ಪೋಷಕರೆಲ್ಲ ಒಂದು ವಿನಂತಿ ಮಾಡ್ಕೊಳ್ತೇನೆ, ಶಿಕ್ಷಣ ಅತ್ಯಂತ ಪ್ರಮುಖವಾಗಿರುವಂತದ್ದು. ನೀವು ಮಕ್ಕಳನ್ನ ಶಾಲೆಗೆ ಬಿಡಿಸದೆ, ಯಾವುದೇ ಕಾರಣಕ್ಕೂ ಶಾಲೆಯನ್ನು ಬಿಡಿಸದೆ, ಅವರ ಶಿಕ್ಷಣವನ್ನ ಮೊಟಕುಗೊಳಿಸದೆ ನಿರಂತರವಾಗಿ ಶಾಲೆಗೆ ಕಳಿಸಿ, ಖಂಡಿತವಾಗ್ಲೂ ಕೂಡ ಮುಂದೆ ಅದು ನಿಮಗೆ ಏನು ನೀವು ಬಹಳಷ್ಟು ಅಪೇಕ್ಷೆ ಇಟ್ಕೊಂಡು ಒಂದು ಅಡಿಕೆ ತೋಟವನ್ನು ಮಾಡಿ ಒಳ್ಳೆ ಬೆಳೆಯನ್ನ ಬೆಳಿಬೇಕಂತ ಹೇಳಿ ನೀವು ಒಂದು ಯೋಜನೆ ಹಾಕೊಂಡಿದ್ರಲ್ಲ, ಅದಕ್ಕಿಂತ ಅತ್ಯಂತ ಉತ್ತಮವಾಗಿರುವಂತಹ ಫಲವನ್ನ ನಿಮ್ಮ ಮಕ್ಕಳು ಮುಂದೆ ತಂದು ಕೊಡ್ತಾರೆ. ಹಾಗಾಗಿ ನೀವು ಅಡಿಕೆ ತೋಟಗಳಿಗೆ ಬೆಳೆಸಲಿಕ್ಕೆ ಎಷ್ಟು ಆದ್ಯತೆ ಕೊಡ್ತೀರೋ ಅದಕ್ಕಿಂತ ಹೆಚ್ಚು ಆದ್ಯತೆಯನ್ನ ನಿಮ್ಮ ಮಕ್ಕಳಿಗೆ ಕೊಡೋದ್ರ ಮೂಲಕ, ಅವರ ಶಿಕ್ಷಣವನ್ನ ಉನ್ನತೀಕರಣಗೊಳಿಸೋದ್ರ ಮೂಲಕ ಅವರಿಗೆ ಅವಕಾಶವನ್ನು ಕಲಿಸಿಕೊಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಅತ್ಯಂತ ಉತ್ತಮವಾಗಿ ಆ ಒಂದು ಶಿಕ್ಷಣದ ಸೌಲಭ್ಯ ನಿಮ್ಮಿಂದ ಸಿಕ್ಕಂತಾಗುತ್ತೆ ಅಂತ ಆಶಯಗಳನ್ನು ಹೇಳ್ತಾ ಇದೆಲ್ಲ.
ಎಲ್ಲೋ ಯಾರಾದ್ರೂ ಹೊಸದಾಗಿ ಯಾರಾದ್ರೂ ಬಂದು ನೋಡಿದ್ರೆ ಇದು ಸರ್ಕಾರಿ ಶಾಲೆ ಅನ್ನಲ್ಲ, ಯಾವ್ದೋ ಒಂದು ಪ್ರತಿಷ್ಠಿತ ಖಾಸಗಿ ಶಾಲೆ ಅನ್ನುತ್ತೆ. ಆ ರೀತಿ ಒಂದು ಕಾರ್ಯಕ್ರಮ, ಬರೀ ಕಾರ್ಯಕ್ರಮಗಳ ವಿಷಯದಲ್ಲಿ ಒಂದೇ ಅಲ್ಲ, ವೇದಿಕೆ ಕಾರ್ಯಕ್ರಮ ವಿಷಯ ಒಂದೇ ಅಲ್ಲ, ಈ ಶಾಲೆಯ ಒಂದು ಅಭಿವೃದ್ಧಿ, ಈ ಶಾಲೆಯ ಒಂದು ಕೊಠಡಿಗಳು, ಈ ಒಂದು ಶಾಲೆ ನಲಿಕಲಿ ಅನ್ನೋ ಒಂದು ವಿಷಯಗಳು ಇಲ್ಲಿಂದಲೇ ಆರಂಭವಾಗಿದೆ ಅಂತ ಕೇಳ್ಪಟ್ಟೆ, ಇಲ್ಲಿಂದಲೇ ಆರಂಭವಾಗಿದೆ ಅಂತ ಕೇಳ್ಪಟ್ಟೆ. ಈ ಶಾಲೆಯ ನಮ್ಮ ಏನು ಶಿಕ್ಷಕ ಬಂಧುಗಳು, ಮುಖ್ಯೋಪಾಧ್ಯಾಯರು ಇರ್ಬೋದು, ಶಿಕ್ಷಕ ಶಿಕ್ಷಕಿ ಬಂಧುಗಳು ಸ್ವತಃ ಇಲ್ಲಿ ಬಹಳಷ್ಟು ಖುಷಿ ಆಗ್ತಾ ಇದೆ ಇವತ್ತು. ಯಾಕಪ್ಪ ಅಂದ್ರೆ ಹೊದಿಗೆರೆದೊಂದು ಆನ್ಯುವಲ್ ಡೇ ನೋಡಿದ್ರೆ ಇಲ್ಲೊಂದು ಆನ್ಯುವಲ್ ಡೇ, ಸ್ವಂತ ಮನೆ ಕಾರ್ಯಕ್ರಮ ಅನ್ನೋ ರೀತಿ ಊರಿನ ಮುಖಂಡರು ಸಹ ಅಷ್ಟೇ ರೀತಿ ಬಹಳಷ್ಟು ಸ್ವಂತ ಏನ್ ನನ್ನ ಖಾಸಗಿ ಶಾಲೆ ಓನರ್ಗಳಿರ್ತಾರೆ, ಖಾಸಗಿ ಶಾಲೆಯ ಮಾಲೀಕರುಗಳು ಫೀಸು ಡೊನೇಷನ್ ಕಲೆಕ್ಟ್ ಮಾಡೋಂತ ಮಾಲೀಕರುಗಳು ಯಾವ ರೀತಿ ಅಟ್ರಾಕ್ಟ್ ಮಾಡಿ ಕಾಲೇಜ್ನ ಕಾಲೇಜ್ ಸ್ಕೂಲ್ಗಳನ್ನ ಒಂದು ಕಾರ್ಯಕ್ರಮಗಳು ನಡೆಸ್ತಾರೆ, ಅದಕ್ಕಿಂತ ಹೆಚ್ಚಿನ ರೀತಿ ಇವತ್ತು ನೀವೆಲ್ಲ ಆಯೋಜನೆ ಮಾಡಿದಿರಿ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ಸಮಸ್ತ ಈ ಶಾಲೆಯ ಶಿಕ್ಷಕ ಶಿಕ್ಷಕಿ ಬಂಧುಗಳಿಗೂ ಹಾಗೂ ಈ ಊರಿನ ಮುಖಂಡರುಗಳು, ಈ ಊರಿನ ಮುಖಂಡರುಗಳು ಅದ್ಭುತವಾದ ಒಂದು ಈ ಕಾರ್ಯಕ್ರಮ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮೆಲ್ಲ ನಮ್ಮ ತಾಯಂದ್ರು ಖುಷಿ ಆಗ್ತದೆ, ನಮ್ಮ ತಾಯಂದ್ರು ಈ ರೀತಿ ಬಂದು ಕೂತು ತಮ್ಮ ಮಕ್ಕಳ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಕ್ಕೆ ಏನಿವತ್ತು ತಾವೆಲ್ಲ ಬಂದು ಕೂತಿದ್ದೀರಿ, ಬಹಳಷ್ಟು ಖುಷಿ ಆಗ್ತದೆ. ಅದರಿಂದ ತಮಗೂ ಸಹ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ.
ಬಂಧುಗಳೇ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಟೈಮ್ ಬಹಳಷ್ಟು ಸಮಯಾವಕಾಶ ಆಗಿರೋದ್ರಿಂದ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ನಾನು ಬಹಳಷ್ಟು ಶಾಲೆಗಳಲ್ಲಿ ಓದತ್ರ ಹೇಳೋದಿದೆ ಒಂದು ವಿಷಯ. ಏನು ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ನಮ್ಮ ನಿಮ್ಗೂ ನಿಮಗೂ ಗೊತ್ತಿರುತ್ತೆ, ಬಹಳಷ್ಟು ಖಾಸಗಿ ಶಾಲೆಗಳಿದೆ. ಖಾಸಗಿ ಶಾಲೆ ಲಕ್ಷಾಂತರ ರೂಪಾಯಿ ಡೊನೇಷನ್ ನ ವಸೂಲಿ ಮಾಡಿ ಒಂದು ಶಾಲೆ ನಡೆಸ್ತಾ ಇರ್ತಾರೆ. ಆದ್ರೆ ಆ ಶಾಲೆಯಲ್ಲಿ ಏನ್ ಖಾಸಗಿ ಶಾಲೆಯಲ್ಲಿ ಯಾರಪ್ಪ ಶಿಕ್ಷಕ ಶಿಕ್ಷಕಿಯರು ಇರ್ತಾರೆ ಅಂದ್ರೆ, ನಾನು ಇನ್ಫ್ಲೂಯೆನ್ಸ್ ಮಾಡಿದಂತ ಶಿಕ್ಷಕ ಶಿಕ್ಷಕಿಯರು ಇರ್ತಾರೆ, ಅಥವಾ ಆ ಶಾಲೆಯ ಸಂಬಂಧಿಗಳು ಶಿಕ್ಷಕ ಶಿಕ್ಷಕಿಯ ಕೆಲಸ ಮಾಡ್ತಾರೆ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಏನು ಇವತ್ತಿದ್ದಾರೆ, ನಮ್ಮ ವೇದಿಕೆ ಮೇಲೆ ಟೀಚರ್ಸ್ ಇದ್ದಾರೆ, ವೇದಿಕೆ ಮುಂಭಾಗ ಇದ್ದಾರೆ, ವೇದಿಕೆ ಮೇಲೆ ಟೀಚರ್ಸ್ ಇದ್ದಾರೆ. ಇವ್ರು ಯಾರನ್ನೂ ನಾನೇನು ಇನ್ಫ್ಲೂಯೆನ್ಸ್ ಮಾಡಿ ಯಾರನ್ನೂ ಇವ್ರು ಸರ್ಕಾರಿ ಶಾಲೆ ಸೇರಿಸಿಲ್ಲ. ಯಾಕಪ್ಪ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಇವರೆಲ್ಲ ಸ್ವಂತ ತಮ್ಮ ತಮ್ಮ ವಿದ್ಯಾಭ್ಯಾಸ ಮೆರಿಟ್ ಆಧಾರದ ಮೇಲೆ ಇವತ್ತು ಶಾಲೆಗೆ ಆಯ್ಕೆಯಾಗಿದ್ದಾರೆ. ಅಂದ್ರೆ ಖಾಸಗಿ ಶಾಲೆಯಲ್ಲಿರೋಂತ ಟೀಚರ್ಸು ಸರ್ಕಾರಿ ಶಾಲೆಯಲ್ಲಿರುವಂತ ಟೀಚರ್ಸ್ ವ್ಯತ್ಯಾಸ ತಾವೆಲ್ಲ ಮನಗಾಣ್ಬೇಕಾಗ್ತದೆ. ಆದ್ರಿಂದ ಇದ್ರ ಜೊತೆಗೆ ನಮ್ಮ ತಾಲೂಕಿನ ಶಿಕ್ಷಣ ಇಲಾಖೆ ನಮ್ಮ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ರಾತ್ರಿ ಶಾಲೆ ಸಂಜೆ ಆರು ಗಂಟೆಯಿಂದ ಎಂಟು ಒಂಬತ್ತು ಹತ್ತು ಗಂಟೆವರೆಗೂ ಒಂದು ರಾತ್ರಿ ಶಾಲೆ ಆರಂಭಿಸಿ ಒಂದು ಉನ್ನತವಾದ ಶಿಕ್ಷಣವನ್ನು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡ್ಲೇಬೇಕು ಅಂತ ಏನು ನಾನು ಪಣ ತೊಟ್ಟಿದ್ದೀನಿ. ಅದು ಪೂರಕವಾಗಿ ನಮ್ಮ ಶಿಕ್ಷಕ ಶಿಕ್ಷಕಿ ಬಂಧುಗಳು ಹಾಗೂ ಅದೇ ರೀತಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ರಾತ್ರಿ ಶಾಲೆಗೆ ಮಕ್ಕಳನ್ನ ಕಳಿಸೋದ್ರ ಮೂಲಕ ಏನೇ ತಂದೆ ತಾಯಿಗಳು ಬಂದಿದ್ದೀರಿ, ನೀವು ಸಹ ಸಹಕಾರ ಕೊಟ್ಟಿದ್ದೀರಿ.